Hi friends, welcome to my channel. ಇವತ್ತಿನ ದಿನ ನಾವು ಸ್ಪೆಷಲ್ ಆಗಿರೋ ವಿಡಿಯೋ ಜೊತೆ ಬಂದಿದ್ದೀವಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ನಾವು ಕಳಿಸೋಲ್ಲ ನೋಟಿಫಿಕೇಷನ್ಗಳು ನಿಮ್ಮ ಮೊಬೈಲಿಗೆ ಬರುತ್ತವೆ. ನೋಡಿ ಫ್ರೆಂಡ್ಸ್, ನಾವು ಇವತ್ತಿನ ದಿನ ನಮ್ಮ ಗಾರ್ಡನನ್ನು ತೋರಿಸ್ತಾ ಇದ್ದೀವಿ, ವಿಡಿಯೋ ಮಾಡ್ತಾಯಿದ್ದೀವಿ. ನೋಡಿ, ನಿಂಬೆಹಣ್ಣು ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾವೆ. ಇದು ಕರಿಬೇವಿನ ಗಿಡ, ಇದು ಗೌರಿ ಹೂ, ಸ್ವಲ್ಪ ಪರ್ಪಲ್ ಕಲರ್ ಇದ್ದು ಇದು. ನೋಡಿ, ನಿಂಬೆಕಾಯಿಗಳು ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾವೆ. ದಾಸವಾಳ ಮಗ್ಗು. ನೋಡಿ, ಇದೆಲ್ಲ ದಾಸವಾಳ ಗಿಡ. ಇದರಲ್ಲೇ ಮಲ್ಲಿಗೆ ಗಿಡ ಹಾಕ್ಕೊಂಡಿದೆ. ನಿಂಬೆ ಹಣ್ಣಂತೂ ಚೆನ್ನಾಗಿ ಬಿಡ್ತಾ ಇದ್ದಾವೆ. ನೋಡಿ, ಇಲ್ಲಿ ಸ್ವಲ್ಪ ಇಲ್ಲಿ ಹೀಗೆ ಹೋದಂತೆ ಕಾಡಿನಲ್ಲಿದ್ದೇವೆ ಅಂತ ಅನಿಸುತ್ತೆ. ಇದು ಪೇರೆಲ್ಲ ಗಿಡ. ಹಾಗೆ ಒಂದು ಗಾರ್ಡನಿನ ವಿಡಿಯೋ ಮಾಡಿ ಬಿಡೋಣ ಅಂತ ಮಾಡ್ತಾಯಿದ್ದೀವಿ. ನೋಡಿ, ಅಲ್ಲಿ ಒಂದು ನಿಂಬೆಕಾಯಿ ಬಿಟ್ಟಿದೆ, ಅದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಪಕ್ಷಿಗಳೆಲ್ಲ ನಮ್ಮ ಹಿತ್ತಲದಲ್ಲೇ ಇರ್ತವೆ. ನೋಡಿ, ಅದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ತುದಿಗೆ ಹೋಗ್ಬಿಟ್ಟಿದೆ. ಇದು ಮದರಂಗಿ ಗಿಡ ಮತ್ತು ಬೇವಿನ ಗಿಡ. ಮದರಂಗಿ ಸೊಪ್ಪಿನಿಂದ ತುಂಬಾ ಉಪಯೋಗ ಇದೆ. ಇದನ್ನು ನಾವು ಅರಿದು ತಲೆಗೆ ಹಚ್ಕೊಂಡ್ರೆ ತಲೆ ತಂಪಾಗುತ್ತೆ. ಈಗ ಹೊರಗಡೆ ಎಲ್ಲ ತಲೆಗೆ ಹಚ್ಕೊಳೋ ಇಂಗ್ರೀಡಿಯೆಂಟ್ಸ್ ಅಂದರೆ ಇಂಡಿಕಾ ಈಸಿ ಅವನ್ನೆಲ್ಲ ತೊಗೊಳೋದು ಬಿಟ್ಟು ಇದನ್ನೇ ಮನೇಲಿ ಬಳಸಿದರೆ ತುಂಬಾ ಒಳ್ಳೆಯದು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ದಾಳಿಂಬೆ ಗಿಡ, ಸೀತಾಫಲ ಗಿಡ.
ನೋಡಿ, ಹಸಿರು ಗಿಡದಲ್ಲಿ ಬಂಗಾರದ ಕಲರ್ ಹೇಗೆ ಕಾಣ್ತಾ ಇದೆ ಅಂತ. ನಿಂಬೆ ಹಣ್ಣು ಎರಡಿದ್ದಾವೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ.